ದೋಸೆ ಅಂದರೆ ಎಲ್ಲರಿಗೂ ಇಷ್ಟ ಇರುತ್ತೆ. ನಾನಿಲ್ಲಿ ಡಿಫ್ರೆಂಟಾಗಿರೋ ದೋಸೆನ ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೋಬೋದು. ಬನ್ನಿ, ಯಾವ ದೋಸೆ ಅಂತ ಕೇಳ್ತೀರಾ? ಅದೇ ನಮ್ಮ ಪಾಲಕ್ ದೋಸೆ. ಆ ಪಾಲಕ್ ದೋಸೆ ಹೇಗೆ ಮಾಡೋದು ಬನ್ನಿ ನೋಡೋಣ. ನೋಡಿ, ಸ್ವಲ್ಪ ನೀರನ್ನು ಕುದಿಯಕ್ಕಿಡಿ. ನೀರು ಕುದ್ದಾದಮೇಲೆ ಸ್ವಲ್ಪ ಇದಕ್ಕೆ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಮಿಕ್ಸ್ ಆದಮೇಲೆ ಇದನ್ನು ಸ್ವಲ್ಪ ನಾವು ಆರಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಆದಮೇಲೆ ಸ್ವಲ್ಪ ಬೆಂದಂಗಾಗುತ್ತೆ. ಇದನ್ನು ಬೇಯಿಸೋದು ತುಂಬ ಇಂಪಾರ್ಟೆಂಟ್. ಬೆಂದಿಲ್ಲ ಅಂದರೆ ನಾವು ಏನು ದೋಸೆಗೆ ನಾವು ಮಿಕ್ಸ್ ಮಾಡಿದಾಗ ಹಸಕ್ ಹಸಕ್ ವಾಸನೆ ಬರುತ್ತೆ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಹಾಗೂ ತೆಗೆದಿರುವಂಥ ಪಾಲಕ್ ಸೊಪ್ಪನ್ನ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕಿ ಇದನ್ನು ತಣ್ಣಗಾಗಕ್ಕೆ ಬಿಡಿ. ನಂತರ ಒಂದು ಮಿಕ್ಸಿ ಜಾರಿಗೆ ಈ ಸೊಪ್ಪನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನಾವು ಬೇಯಿಸೋಕ್ಕೆ ನೀರು ಹಾಕಿದ್ವು ಅದೇ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ನುಣ್ಣಗೆ ರುಬ್ಬಾದ್ಮೇಲೆ ಇದಕ್ಕೆ ನಾವು ದೋಸೆ ಹಿಟ್ಟಿಗೆ ಏನಿರುತ್ತೆ, ಮಾಮೂಲಿ ದೋಸೆ ಹಿಟ್ಟನ್ನು ದೋಸೆಗೆ ಏನು ಮಾಡ್ಕೊತೀರ ಅದೇ ಹಿಟ್ಟಿಗೆ ಇಲ್ಲಿ ರುಬ್ಬಿರುವಂಥ ಪೇಸ್ಟ್ನ ಒಂದು ಟೀ ಸೋಸೋ ಒಂದು ಜಾಲರಿ ಏನಿರುತ್ತೆ ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಹಿಂಡ್ಕೊಂಡ್ರೆ ರಸ ಎಲ್ಲ ನಮಗೆ ದೋಸೆ ಹಿಟ್ಟಿಗೆ ಮಿಕ್ಸ್ ಆಗುತ್ತೆ. ಈ ರೀತಿ ಮಾಡ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಏನಾಗಿರುತ್ತೆ, ನಾರಿನಂಶ ಎಲ್ಲ ಹೋಗ್ಬಿಟ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಈ ರೀತಿಯಾಗಿ ಸೋಸ್ಕೊಂಡ್ರೆ ತುಂಬ ರುಚಿ ಅನಿಸುತ್ತೆ ಹಾಗೂ ತುಂಬ ಕಲರ್ಫುಲ್ಲಾಗಿ ಗ್ರೀನ್ ಗ್ರೀನಾಗಿ ಬರುತ್ತೆ. ಏನೋ ಡಿಫ್ರೆಂಟಾಗಿ ತಿಂತಿದ್ದೇವೆ ಅನಿಸುತ್ತೆ ನಮಗೆ. ನೋಡಿ, ಈ ರೀತಿ ಆದಮೇಲೆ ಸೋಸಾದಮೇಲೆ ಸ್ವಲ್ಪ ಉಪ್ಪನ್ನು ನಾವು ಸೇರಿಸ್ಕೊಂಡ್ಬಿಟ್ರೆ, ಯಾಕಂದರೆ ನಾನು ದೋಸೆ ಹಿಟ್ಟಿಗೆ ರಾತ್ರಿ ರುಬ್ಬಿಡ್ತೀವಲ್ಲ, ನಾನು ಆವಾಗ ಉಪ್ಪು ಸೇರಿಸೋದಿಲ್ಲ, ಬೆಳಗ್ಗೆ ನಾನು ಉಪ್ಪು ಸೇರಿಸ್ಕೊಳ್ಳೋದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಸ್ವಲ್ಪ ವೈಟ್ ವೈಟಾಗಿ ಕಾಣ್ತಾ ಇರ್ಬೋದು. ಆದರೆ ತವೆ ಮೇಲೆ ಹಾಕಿದಾಗ ಹಸೂರಾಗಿ ಬರುತ್ತೆ. ನಂತರ ದೋಸೆ ತವೆ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಸಿಮಿಸ್ಬಿಟ್ಟು ಒರೆಸ್ಬಿಟ್ಟು, ಹಾಗೆ ನಂತರದಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ನಾವೇನು ಮಿಕ್ಸ್ ಮಾಡಿಕೊಂಡಿದ್ವಿ ದೋಸೆ ಹಿಟ್ಟನ್ನು ಅದನ್ನು ತವೆ ಮೇಲೆ ಹಾಕಿ ಈ ರೀತಿ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಸ್ಪ್ರೆಡ್ ಮಾಡಿಬಿಟ್ಟು ನಂತರದಲ್ಲಿ ನಿಮಗೆ ತುಪ್ಪ ಬೇಕಾದರೆ ತುಪ್ಪ, ಎಣ್ಣೆ ಬೇಕಾದರೆ ಎಣ್ಣೆನ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಕೆಳಗಡೆ ಹಾಕಿರುವಂಥದ್ದು ಅಂದರೆ ತವೆಗೆ ಹಾಕಿರುವಂಥದ್ದು ಕೊಬ್ಬರಿ ಎಣ್ಣೆ. ಇಲ್ಲಿ ನಾನು ಮೇಲ್ಗಡೆ ಹಾಕ್ತಿರೋದು ಸ್ವಲ್ಪ ತುಪ್ಪನ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿ ಅನಿಸುತ್ತೆ. ತುಪ್ಪ ಬೇಕಾದರೆ ಹಾಕು ನೋಡಿ ನಿಮಗೆ ಒಂದು ಸರಿ, ನಿಜವಾಗ್ಲೂ ಮತ್ತೊಂದು ಸರಿ ನೀವು ಮಾಡ್ಕೊಂಡು ತಿಂದೇ ತಿನ್ಕೊಳ್ತೀರಾ. ಮತ್ತು ಇಲ್ಲಿ ನಾನ್ ಸ್ಟಿಕ್ ತವಾಗಿಂತ ಇಲ್ಲಿ ಬೀಡಿನ ತವಾದಲ್ಲಿ ಡಿಫ್ರೆಂಟಾಗಿ ತುಂಬ ರುಚಿಯಾಗಿ ಟೇಸ್ಟ್ ಕೊಡುತ್ತೆ. ಬೇಕಾದರೆ ನೀವು ಈ ರೀತಿ ಮಾಡಿ ನೀವು ಮನೇಲಿ ತಿಂದಿದ್ದೀರಾ ಅಂದರೆ ಅದರ ರುಚಿ ಹೇಗಿತ್ತು, ನೀವು ಕೂಡ ಈ ರೀತಿ ಮಾಡ್ತೀರಾ ಅಥವಾ ಬೇರೆ ಯಾವ್ದಾದ್ರು ರೀತಿ ಮಾಡ್ತೀರಾ ಅಂತಲೇ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಲ್ಲಿ ಒಂದು ಸರಿ ನಾನು ತುಪ್ಪ ಹಚ್ಚಿದ ಮೇಲೆ ಈ ರೀತಿ ಮಗ್ಚಿ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಮತ್ತು ಬೀಡಿನ ತವಾದಲ್ಲಿ ನೋಡಿ, ಈ ರೀತಿ ಹಾಕ್ಬಿಟ್ರೆ ಕ್ರಿಸ್ಪಿಯಾಗಿರುವಂಥ ಪಾಲಕ್ ದೋಸೆ ಈಗ ರೆಡಿಯಾಗಿದೆ. ಜೊತೆಗೆ ಇದಕ್ಕೆ ನಂಚ್ಕೊಳ್ಳೋಕ್ಕೆ ನಾನು ಪಾಲಕ್ ಪನ್ನೀರ್ ಗ್ರೇವಿ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಅದೇ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಈ ಒಂದು ಪಾಲಕ್ ದೋಸೆಗೆ ಪಾಲಕ್ ಪನ್ನೀರ್ ಗ್ರೇವಿ ಕೂಡ ತುಂಬ ರುಚಿ ಅನಿಸುತ್ತೆ. ನೋಡಿ, ಇಲ್ಲಿ ದೋಸೆ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ನಾನು ಟೇಸ್ಟ್ ಹೇಗಿತ್ತು ಅಂತ ನನ್ನ ಮಗನ ಹತ್ರ ಕೇಳ್ತೀನಿ. ನೋಡಿ, ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಹಾಗೂ ಪಾಲಕ್.